ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾವು ಬುಧವಾರ ಅನಾಲಿಸಿಸ್ ಏನು ಮಾಡಿದ್ದೀವಿ, ಏನು ಮಾರ್ಕೆಟ್ ರನ್ ಆಗಿದೆ ಅದೆಲ್ಲ ಒಂದ್ಸಲ ಪ್ಲೇ ಮಾಡ್ತೀನಿ ನೋಡ್ಕೊಳ್ಳಿ. ನಿನ್ನೆ ಏನು ಹೇಳಿದೆ, ಸಾರಿ ಫ್ರೈಡೇ ಏನು ಹೇಳಿದ್ದೀನಿ, ಟಾರ್ಗೆಟ್ ನಮ್ಮ ನಿಫ್ಟಿ ಟಾರ್ಗೆಟ್ ಎಲ್ಲಿತ್ತು, ಬಂದಿದೆಯಾ ಇಲ್ವಾ ಒಂದ್ಸಲ ವೀಡಿಯೋ ನೋಡಿ ಪ್ಲೇ ಮಾಡ್ತೀನಿ, ಆಮೇಲೆ ನೋಡೋಣ.
ಹ್ಯಾಪಿ ಇರ್ತಾರೆ, ಏನು ಚಾರ್ಟ್ ಬರ್ತಿದ್ದೀವಿ ಎಕ್ಸಾಕ್ಟ್ ಚಾರ್ಟ್ ವರ್ಕ್ ಆಗಿದೆ.
ಬುಧವಾರದ ಅನಾಲಿಸಿಸ್ ನೋಡ್ಕೊಳ್ಳಿ.
ಯೂಟ್ಯೂಬಲ್ಲಿ ಹಾಕಿರೋದು ವರ್ಕ್ ಆಗಿದೆ, ನೋ ಪ್ರಾಬ್ಲಮ್. ಈಗ ನಿಫ್ಟಿಯಲ್ಲಿ ಏನು ಮಾಡ್ಬೇಕಂದ್ರೆ ತುಂಬ ಸಿಂಪಲ್. ಇದರ ಹೈ ಎಲ್ಲರೂ ಇದರ ಹೈ ಹೇಳ್ತಾರೆ, ನಾವು ಇದರ ಹೈ ಹೇಳ್ತಾ ಇಲ್ಲ, ಇದರ ಹೈ 24,450 ಮೇಲೆ ಒಂದು ಕ್ಯಾಂಡಲ್ ಬ್ರೇಕ್ ಆದರೆ ಆ ಕ್ಯಾಂಡಲ್ ಇದ್ರ ಮೇಲೆ ಒಂದು ಕ್ಯಾಂಡಲ್ ಬ್ರೇಕ್ ಆಗಿ ಕ್ಲೋಸ್ ಆಗಬೇಕು. ಅದ್ರ ಹೈ, ಇದ್ರ ಹೈ ಯಾಕೆ ಮಾಡಲ್ಲ ಸರ್, ಅಷ್ಟೇ ಹೈ ಬ್ರೇಕ್ ಮಾಡಿದ್ರೆ ತಗೋಬೋದಲ್ಲ ಅಂತ ಹೇಳ್ತಾರೆ. ಓಕೆ, ವೆರಿ ಗುಡ್, ತಗೋಬೋದು. ಬಟ್ ನಾನು ಬೈಯಿಂಗ್ಗೆ ಬಫರ್ ಇಟ್ಕೊಂಡಿದ್ದೀನಿ, ನನ್ನ ಸಬ್ಜೆಕ್ಟೇ ಡಿಫ್ರೆಂಟ್ ಇರ್ತದೆ. ಇದರ ಹೈ ಬ್ರೇಕ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಮಾಡ್ಕೊಳ್ಳಿ. ಫಸ್ಟ್ ಟಾರ್ಗೆಟ್ ಇದು. ಆಲ್ಮೋಸ್ಟ್ ನಿಮಗೆ 150 ಪಾಯಿಂಟ್ ಸಿಗುತ್ತೆ ನಿಫ್ಟಿಯಲ್ಲಿ. ನಿಫ್ಟಿಯಲ್ಲಿ ನನ್ನ ಟಾರ್ಗೆಟ್ ನೋಡ್ತೀನಿ, ನೋಡ್ಕೊಳ್ಳಿ ನೀವು. This is my target. Sooner or later we will reach, ಇಲ್ಲಿಗೆ ನಾವು ರೀಚ್ ಆಗ್ತೀವಿ. This is my target. ಎಲ್ಲರೂ ಆಲ್ ಟೈಮ್ ಹೈ ಅನ್ಕೊಳ್ಳಿ, ರೆಸಿಸ್ಟೆನ್ಸ್ ಅನ್ಕೊಳ್ಳಿ, ಎಸ್ಟರ್ಡೇ ಏನಾದರೂ ಅನ್ಕೊಳ್ಳಿ, ನನ್ನ ಟಾರ್ಗೆಟ್ ಇದು 24,990. ಈ ವಿಡಿಯೋ ಡೇಟ್ ಸಮೇತ ಸೇವ್ ಮಾಡಿ ಇಟ್ಕೊಳ್ಳಿ. ಇದು ಬಂದಾಗ ಸೇಮ್ ತಮ್ಲೈನ್ ಹಾಕ್ತೀನಿ. ತಮ್ಲೈನ್ ಹಾಕಬೇಕು ನಮಗೆ ಸೈಡಲ್ಲಿ ಇರಬೇಕಲ್ಲ, ನಾಳೆ ತಮ್ಲೈನ್ ಕಾಣಬೇಕಂದ್ರೆ. This is my target. Okay, correction ಬಂದು ಇದು ನನ್ನ ಟಾರ್ಗೆಟ್. ಆ ಥರ ಇಲ್ಲಿ ಕೂಡ ಸೇಮ್ ಫಂಡ್ ಇದೆ ಅಂದರೆ ಪುಟ್ನ ಸೆಲ್ ಮಾಡಿ, ಫಂಡ್ ಕಡಿಮೆ ಇದೆ ಅಂದರೆ ಆಪ್ಷನ್ನ ಬೈ ಮಾಡ್ಕೊಳ್ಳಿ. ಆಪ್ಷನ್ ಬೈ ಅಂತೂ ಆಪ್ಷನ್ ಸೆಲ್ಲರ್ಗೆ ಚೆನ್ನಾಗಿರ್ತದೆ, ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ. ನಿಫ್ಟಿಯಲ್ಲಿ ಲೆವೆಲ್
ಹೇಳಿದ್ದೀನಲ್ವ, ಡೇಟ್ ಸೇವ್ ಮಾಡಿಟ್ಕೊಳ್ಳಿ. ನಾವಿಲ್ಲಿಗೆ ರೀಚ್ ಆಗ್ತೀವಿ ಆವತ್ತು ಸೇಮ್ ತಮ್ಲೇನ್ ಹಾಕ್ತೀನಿ ನಾನು, ಅದಕ್ಕೆ ನೀವು ಡೇಟ್ ಸೇವ್ ಮಾಡಿಟ್ಕೊಳ್ಳಿ ಅಂತ. ಓಕೆ, ಇವಾಗ ಅದನ್ನೇ ಕಟ್ ಮಾಡಿ ತಮ್ಲೇನ್ ಹಾಕೋದು ಕೂಡ. ಓಕೆ, ಯಾವಾಗ ಫ್ರೈಡೇ ಇಲ್ಲಿವರೆಗೂ ಬಂದು ನಿಂತಿತ್ತು. ಫ್ರೈಡೇ ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ರನ್ ಆಗಿದೆ ನೋಡೋಣ, ಅದನ್ನು ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಓಕೆ,
ಇದು ನೋಡಿ ಫ್ರೈಡೇ ಅನಾಲಿಸಿಸ್ ವಿಡಿಯೋ.
ಎಲ್ಲರೂ ಇಲ್ಲಿ ಸೈಡ್ ಹೋಗುತ್ತೆ, ಡೌನ್ ಆಗುತ್ತೆ, ಅವ್ರು ಏನಾದರೂ ಹಾಕೊಳ್ಳಿ. This is my target. ಇನ್ನೇನು ಇಷ್ಟಿದೆ, ಮಂಡೇ ಗ್ಯಾಪ್ ಓಪನ್ ಆದರೆ ಫಸ್ಟ್ ಕ್ಯಾಂಡಲ್ ರೀಟೆಸ್ಟ್ ಮಾಡಿ ಟಚ್ ಮಾಡಿ ಟಾರ್ಗೆಟ್ನ ಆಮೇಲೆ ನೋಡ್ಕೊಳ್ಳೋಣ. ಓಕೆ, ಇದು ನಮ್ಮ ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ.
ಈಗ ಕೇಳಿಸ್ಕೊಂಡ್ರಲ್ಲ, ಏನು ಹೇಳಿದ್ದಂದರೆ ಇಲ್ಲಿಗೆ ಬಂದು ಆಫ್ ಆಗಿದೆ, ಮಂಡೇ ಗ್ಯಾಪ್ ಅಪ್ ಓಪನ್ ಆಗಿ ಫಸ್ಟ್ ಕ್ಯಾಂಡಲ್ ಅದಕ್ಕೆ ಟಚ್ ಮಾಡಿ ರಿಜೆಕ್ಟ್ ಆಗುತ್ತೆ ಅಂತ ಪ್ಲೇ ಮಾಡಿದ್ದೀನಿ, ಕೇಳಿಸ್ಕೊಂಡ್ರೆ. ಇಲ್ಲ ಡೌಟ್ ಇದ್ದರೆ ಹೋಗಿ ಫ್ರೈಡೇ ಅನಾಲಿಸಿಸ್ ವಿಡಿಯೋ ನೋಡ್ಕೊಳ್ಳಿ. ಈಗ ನೋಡ್ಕೊಳ್ಳಿ, ಮಂಡೇ ಗ್ಯಾಪ್ ಅಪ್ ಓಪನ್ ಆಗಿ ಫಸ್ಟ್ ಕ್ಯಾಂಡಲ್ ಅದಕ್ಕೆ ಟಚ್ ಮಾಡಿ ಅಲ್ಲಿಂದ ಫಾಲ್ ಆಗಿದೆ. ಮತ್ತೆ ಹೋಗಿ ನಾನು ಟಾರ್ಗೆಟ್ ಏನು ಹಾಕ್ಕೊಂಡಿದ್ದೀವೋ ಈ ಟಾರ್ಗೆಟ್ ಟಚ್ ಆಗಿದ ತಕ್ಷಣವೇ ಫಾಲ್ ಆಗಿದೆ. ಓಕೆ, ಅಂದರೆ ಎಲ್ಲರೂ ಆಲ್ ಟೈಮ್ ಹೈ ಇಲ್ಲಿತ್ತಲ್ವ, ಈ ಎಂಟಿ ಸ್ಪೇಸಲ್ಲಿ ನೀವು ಟಾರ್ಗೆಟ್ ಹೆಂಗೆ ಹಾಕಿದ್ರಿ, ಇಲ್ಲ ಎಲ್ಲ ಅದೇನದು ಬಜೆಟ್ ಇದೆ, ನಾವು ಬಜೆಟ್ ದಿವಸ ಕೂಡ ಹೇಳಿದ್ವಿ ನಾವು ಆ ಥರ ನ್ಯೂಸ್ ಎಲ್ಲ ಫಾಲೋ ಮಾಡಲ್ಲ ಅಂತ. ಬಜೆಟ್ ಇದೆ, ಬ್ಯಾಡಾಗಿ ಬಂದ್ಬಿಡ್ತು, ಇಲ್ಲ ಮಾರ್ಕೆಟ್ ಗುಡ್ಡಾಗಿ ಬಂದ್ಬಿಡ್ತು, ಅದೆಲ್ಲ ಏನೇನೋ ಹೇಳ್ತಾರೆ ನ್ಯೂಸ್. ಬಟ್ ನಾವು ಅವತ್ತೇ ಹೇಳಿದ್ವಿ ಇಲ್ಲಿಂದ ನನ್ನ ಟಾರ್ಗೆಟ್ ಇಲ್ಲಿದೆ ಅಂತ, ರೆಸಿಸ್ಟೆನ್ಸ್ ಇಲ್ಲಿದೆ ಇಲ್ಲಿದೆ, ಎಂಟಿ ಸ್ಪೇಸಲ್ಲಿ ಟಾರ್ಗೆಟ್ ಹೆಂಗೆ ಕೊಟ್ರಿ ಅಂತ ಸುಮಾರು ಜನ ಕಾಮೆಂಟ್ಸ್ ಮಾಡಿದ್ರಿ, ಸುಮಾರು ಜನ ಟೆಲಿಗ್ರಾಮಲ್ಲಿ ಕೂಡ ಕೇಳಿದ್ರಿ. ಈಗ ಯಾರ್ಯಾರು ಆ ಕ್ವಶನ್ ಕೇಳಿದ್ರಿ ನೀವು ಆನ್ಸರ್ ಹೇಳಿ. ನಾನು ಅವತ್ತೇ ಹೇಳಿದ್ದೀನಿ, ಇದನ್ನು ತಮ್ಲೇನು ಹಾಕ್ತೀನಿ, ಡೇಟ್ ಸಮೇತ ಸೇವ್ ಮಾಡಿ ಇಟ್ಕೊಳ್ಳಿ ಅಂತ. ಈಗ ಹೇಳಿ ಆನ್ಸರ್. ಇಲ್ಲಿಗೆ ಬಂದು 24,990ಗೆ ಬಂದು ಅಲ್ಲಿಂದನೇ ಮಾರ್ಕೆಟ್ ಯಾಕೆ ಫಾಲ್ ಆಯಿತು, ಅರ್ಥ ಆಯ್ತಾ? This is our analysis. Okay okay, ಇವತ್ತು ಏನು ಮಾಡಿದ್ರಿ ನೋಡೋಣ. ತುಂಬ ಸಿಂಪಲ್, ಇವತ್ತು ತೋರಿಸ್ತೀನಿ ನಾನು ಟೆಲಿಗ್ರಾಮಲ್ಲಿ. ಇದು ನೋಡ್ಕೊಳ್ಳಿ. ಇವತ್ತು ಬೆಳಿಗ್ಗೆ ಗುಡ್ ಮಾರ್ನಿಂಗ್ 7 ಗಂಟೆ, ಮಾರ್ನಿಂಗ್ 7 ಗಂಟೆ, ಮಾರ್ಕೆಟ್ ನಡೆಯುವಾಗಲ್ಲ, ಮಾರ್ಕೆಟ್ ನಡೆಯೋಕ್ಕಿಂತ ಮುಂಚೆ 7 ಗಂಟೆ, 9 ಗಂಟೆ 15 ನಿಮಿಷಕ್ಕೆ ಸಿಇ ಬೈ ಮಾಡ್ಕೊಳ್ಳಿ. ಶಾರ್ಪ್ 9 ಗಂಟೆ 15 ನಿಮಿಷಕ್ಕೆ ಸಿಇ ಬೈ ಮಾಡಿಬಿಡಿ. 100 ಪಾಯಿಂಟ್ಸ್ಗೆ TSL ಮಾಡ್ತಾ ಹೋಗಿ. ಓಕೆ, ನಿಫ್ಟಿ ಮೇಲೆ ಬಿಟ್ಬಿಟ್ಟು ಬ್ಯಾಂಕ್ ನಿಫ್ಟಿ ಮೇಲೆ ಮಾತ್ರ ಫೋಕಸ್ ಮಾಡಿ. ಬ್ಯಾಂಕ್ ನಿಫ್ಟಿ ಮಾತ್ರ ಮೇಲೆ ಹೋಗುತ್ತೆ. ಚಾರ್ಟ್ ಬರ್ಕೊಟ್ಟಿದ್ವಿ, ತುಂಬ ಕ್ಲಿಯರಾಗಿ ಕಾಣ್ತಾ ಇದೆ ಅಲ್ಲಿ ಚಾರ್ಟ್ ತುಂಬ ಕ್ಲಿಯರಾಗಿ ಬರ್ಕೊಟ್ಟಿದ್ವಿ, ಇದು ಹೋಗ್ತಾ ಇದೆ ಅಂತ. ಅದಾದಮೇಲೆ ನೋಡಿ, ಗ್ಯಾಪ್ ಅಪ್ ಹೇಳಿದ್ವಿ, BTST call, okay success. ನೋಡಿ ಇದು ಹೋಗ್ತಾ ಇದೆ, ಸೇಮ್ ಹೋಗ್ತಾ ಇದೆ. ಅಂದರೆ ಈ ಕ್ಯಾಂಡ್ಲ್ ಹೋಗುತ್ತೆ ಅಂತ ಬಿಫೋರ್ ಮಾರ್ಕೆಟೇ ಹೇಳಿದ್ವಿ. ಇವ್ರಿಗೆಲ್ಲರಿಗೂ ಪ್ರಾಫಿಟ್ ಬಂದಿದೆ, ಓಕೆ ವೆರಿ ಗುಡ್. ಈ ಕಾಲ್ ಕೊಟ್ಟಿದ್ವಿ ಇಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅಂತ, ಅದು ಕೂಡ ಓಕೆ, ಟಾರ್ಗೆಟ್ ಡನ್, ಸೇಮ್ ಹೋಗಿದೆ. ಓಕೆ, ಎಕ್ಸಾಕ್ಟ್ ನಾವೇನು ಬಂದಿದ್ವಿ 7 ಗಂಟೆಗೆ ಸೇಮ್ 9 ಗಂಟೆಗೆ 15 ನಿಮಿಷಕ್ಕೆ ಸಿ ಬೈ ಮಾಡಿರೋದು. ಇಲ್ಲಿಂದ ಇಲ್ಲಿವರೆಗೂ ಹೋಗಿ ಇಲ್ಲಿ ಪ್ರಾಫಿಟ್ ಬುಕ್ ಮಾಡಿದ್ದು, ಆಮೇಲೆ ಇಲ್ಲಿ ಫೈಟ್ ಮಾಡಿ ಫೇಕ್ ಬ್ರೇಕ್ಔಟ್ ಆಗಿ ಫಾಲ್ ಆಗಿದ್ದು. ಓಕೆ, ಈ ಥರ ಅಪ್ಡೇಟ್ಸ್ ಇದ್ದಾವೆ, ತುಂಬ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಪ್ರಾಫಿಟ್ಸ್ ಕೂಡ ಬಂದಿದ್ದಾವೆ, 20,000, 50,000, 40,000, 45,000, 20,000 ಎಲ್ಲ ಪ್ರಾಫಿಟ್ಗಳು ಬಂದಿದ್ದಾವೆ. ಅಂದರೆ ಇವತ್ತು ಅನಾಲಿಸಿಸ್ ಅಪ್ಲೋಡ್ ಮಾಡಿಲ್ಲ ಅಂದಮೇಲೆ ಪ್ರಾಫಿಟ್ ಸ್ಕ್ರೀನ್ಶಾಟ್ ಆಗ್ತಾದೆ. ಇದಕ್ಕೆ ಮುಂಚೆ ಕಾಲ್ಸ್ ಕೊಟ್ಟಾಗ ಇನ್ನೂ ಜಾಸ್ತಿ ಪ್ರಾಫಿಟ್ ಬಂದಿರ್ತದೆ, ಅವತ್ತು ಹಾಕಿರಲ್ಲ. ಇವತ್ತು ಹಾಕಿದ ತಕ್ಷಣ ಓ ಇವರು ನಮ್ಮ ಚರಣ್ ಸರ್ ಒಪ್ಕೊಂಡ್ಬಿಟ್ರೆ ಅಂದ್ಕೊಂಡಿರ್ಬೋದು ನೀವು. ಅಂದರೆ ಇಷ್ಟು ದಿನ ಹಾಕಿಲ್ಲ ಅಂತ ನೀವೇ ತಪ್ಪು ಒಪ್ಕೊಂಡಂಗೆ, ನಿಮ್ಮ ಮಿಸ್ಟೇಕ್ಸ್ ನೀವೇ ಒಪ್ಕೊಂಡಂಗೆ. ಓಕೆ, ಇಲ್ಲಿ ನಾವು ನಿಮ್ಮ ಮಿಸ್ಟೇಕ್ಸ್ಗೋ ನಿಮ್ಮ ತಪ್ಪು ಹೇಳಕ್ಕೆ ಬಂದಿಲ್ಲ, ಅನಾಲಿಸಿಸ್ ಹೇಳಕ್ಕೆ ಬಂದಿರೋದು. ಬಟ್ ಈ ಥರ ಇವಾಗ ಹಾಕಿದರೆ ಯಾರು ಹಾಕಿ ಇವ್ರು ಯಾರಿಗೂ 45,000 ಬಂದಿದೆ, ಇವ್ರಿಗೇನಾದ್ರು ನಾವು ಫೋನ್ ಮಾಡಿ ಇದ್ರಲ್ಲಿ ಪ್ರಾಫಿಟ್ ಬಂದು ನಮ್ಗೆ ಕೊಡು ಅಂತ ಕೇಳಿದ್ದೀವ ನಾವು ಅವ್ರಿಗೆ? ಇಲ್ಲ, ಕೇಳಲ್ಲ ಅಲ್ವಾ? ಜಸ್ಟು ಒಂದು ಮೋಟಿವೇಶನ್, ಇವ್ರು ಮಾಡ್ತಾ ಇದ್ದಾರೆ, ಇವ್ರು ಆ್ಯಕ್ಟಿವ್ ಇದ್ದಾರೆ ಅನ್ನೋದಕ್ಕೆ ಅಷ್ಟೇ. ಅಷ್ಟು ಬಿಟ್ಟರೆ ನಿಮ್ಮ ಪ್ರಾಫಿಟ್ ನಿಮ್ಮ ಲಾಸ್ ನಮಗೇನು ಸಂಬಂಧ? ಓಕೆ, ನಿಮ್ಮ ಪ್ರಾಫಿಟಲ್ಲಿ ನಾವೇನು ಲಾಸ್ ಶೇರಿಂಗ್ ಕೇಳಲ್ಲ, ನೀವು ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ಇವತ್ತು ನೋಡಿ ಹೆಂಗಿದೆ ಗ್ರೂಪ್ ಆ್ಯಕ್ಟಿವ್ ಆಗಿ, ಯಾಕಂದರೆ ನಾನು ಅನಾಲಿಸಿಸ್ ಹಾಕಿಲ್ಲ, ಅದಕ್ಕೆ ನಾಳೆ ಹಾಕಿಲ್ಲ ಅಂದರೆ ಆಮೇಲೆ ಸರೋಗ್ತಾಯಿತ್ತು. ಓಕೆ ಓಕೆ, ಅದು ಬಿಟ್ಬಿಡಿ. ನಾವೇನು ಮಾಡಿದ್ವಿ ಬ್ಯಾಂಕ್ ನಿಫ್ಟಿಯಲ್ಲಿ ತುಂಬ ಸಿಂಪಲ್. ಇದು CE, ನಿಫ್ಟಿಯಲ್ಲಿ PE, ಈ ಫಾಲ್ ಏನಿದೆ ಫುಲ್ಲು, ಈ ಕಡೆಯಿಂದ CE, ಈ ಕಡೆಯಿಂದ PE, ಮತ್ತು ಇಲ್ಲಿಂದ ಕೂಡ PE. Okay, exact ಇಲ್ಲೊಂದು ಲೈನ್ ಹಾಕ್ಕೊಂಡು ಇಲ್ಲಿಂದನೇ PE ಮಾಡಿದ್ವಿ. ಇದು CE, PE, PE ಮೂರು ಮಾಡಿದ್ದೀವಿ, ಎಲ್ಲನೂ ಪ್ರಾಫಿಟ್ ಬಂದಿದೆ. ಓಕೆ ಓಕೆ, ಈಗ ನಾಳೆ ಏನು ಮಾಡಬೇಕು?
ನಾಳೆ ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಗ್ಯಾಪ್ ಅಪ್ ಓಪನ್ ಆಗಿ ಫಸ್ಟ್ ಕರೆಕ್ಷನ್ ಬಂದು ಸೆಟ್ಲ್ ಆಗಲಿ, ವೆಯ್ಟ್ ಮಾಡಿ. ಇಲ್ಲಿಗೆ ಬಂದಮೇಲೆ ಇಲ್ಲಿಂದ 15 minutes time frame use ಮಾಡಿಕೊಂಡು ಕಂಪ್ಲೀಟ್ ಬೈ ಪ್ಲ್ಯಾನ್ ಮಾಡ್ಬೋದು. ಇಲ್ಲಿಂದ ಇಲ್ಲಿಗೆ ನಿಮಗೆ ಆಲ್ಮೋಸ್ಟ್ 1400 ಪಾಯಿಂಟ್ಸ್ ಇದೆ. ನೀವು ಇಲ್ಲಿಗೆ ಬಂದಾಗ ಬೈ ಮಾಡಿದ್ರೆ ಫಸ್ಟ್ ಟಾರ್ಗೆಟ್ 51,750. ಇಲ್ಲಿ ಸ್ವಲ್ಪ ಹಾಲ್ಟ್ ಆಗಿ ಮತ್ತೆ ಹೋಗುತ್ತೆ. ಇಲ್ಲಿ 15 ಮಿನಿಟ್ಸ್ ಮಾತ್ರ ಯೂಸ್ ಮಾಡಬೇಕು. ಕರೆಕ್ಷನ್ ಬಂದರೆ, ಇನ್ ಕೇಸ್ ಕರೆಕ್ಷನ್ ಬಂದಿಲ್ಲ, ಫಸ್ಟ್ 15 ಮಿನಿಟ್ಸ್ ಕ್ಯಾಂಡಲ್ ಈ ರೆಡ್ ಕ್ಯಾಂಡಲ್ ಹೈ ಕ್ರಾಸ್ ಆದರೆ ITM ಮಾತ್ರ ತಗೋಬೇಕು, ITM only. ಇದನ್ನು ತಗೊಂಡು ಇಲ್ಲಿಂದ ನೀವು ಬೈ ಕಡೆ ಇರ್ಬೋದು. ಇದು ಕೂಡ ಒಳ್ಳೆ ಸ್ಪೇಸ್ ಇದೆ. ಓಕೆ, ಒಂದು ಕರೆಕ್ಷನ್ ಬಂದರೆ ಬೈ ಮಾಡಿ, ಇಲ್ಲಾಂದರೆ ಇದು ಹೈ ಕ್ರಾಸ್ ಆದರೆ ಬೈ ಮಾಡಿ. ಇವತ್ತು ನಿಫ್ಟಿ ಬ್ಯಾಂಕ್ ನಿಫ್ಟಿ ಸೆಲ್ಲಿಂಗ್ ಆಗಿಬಿಟ್ಟಿದೆ, ನಾಳೆ ಸೆಲ್ಲಿಂಗ್ ಆಗಿಬಿಡುತ್ತೆ. ಅವೇನಾದರೂ ನೀವು ಅನಾಲಿಸಿಸ್ ಮಾಡ್ಕೊಂಡಿದ್ರೆ ಅದು ನಿಮ್ಮ ಇಷ್ಟ. ನಿಮ್ಮ ಅನಾಲಿಸಿಸ್ಗೂ ನಿಮ್ಮ ಲೆವೆಲ್ಸ್ಗೂ ನಮ್ಗೆ ಯಾವುದೇ ರೀತಿ ಸಂಬಂಧ ಇಲ್ಲ. This is my view only and this is also educational purpose. Nifty ನಿಮ್ಗೆ ಇನ್ನೊಂದು ವೀಡಿಯೋ ಪ್ಲೇ ಮಾಡ್ತೀನಿ, ಅದನ್ನು ಒಂದ್ಸಲಿ ನೋಡಿ. ನೆನ್ನೆ ನಾವು ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ಏನು ಮಾಡಿಕೊಟ್ಟಿದ್ದೀವಿ, ಇಲ್ಲ ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ, ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಪ್ಲೇ ಮಾಡ್ತೀನಿ ನೋಡಿ.
ఇంత ట్రెండింగ్ మార్కెట్లో మా ట్రెండ్కి ఆపోజిట్ ఇట్లా ఇట్లా ఎట్లా సెల్ చేస్తాం సార్? చేయం. అట్లీస్ట్ మనకి ఇక్కడ ఒక రోజు ఇట్లా సైడ్ వేస్ రావాలి, తర్వాత అయితే మనం సెల్లింగ్ అయితే ప్లాన్ చేస్తున్నాం సార్. ఇప్పుడు మనం మండే చూస్తుంటే సార్ ఇలాంటి క్యాండిల్ ఎక్స్పెక్ట్ చేస్తున్నాం సార్ డైలీ చార్ట్లో. పోనీ ఇన్సైడ్ క్యాండిల్ వేసుకుని డ్యూయల్ వ్యూలో ప్లాన్ చేసుకుందామంటే, సెల్లింగ్ సైడ్ ఉందామంటే ఈ హై అనేది కంపల్సరీ బ్రేక్ అవుతుంది సార్, 100% బ్రేక్ అవుతుంది. ఇలాంటి క్యాండిల్ వస్తుంది సార్ డైలీ చార్ట్లో. అప్పుడు మేము అది ఇన్సైడ్ క్యాండిల్ కూడా కన్సిడర్ చేయలేము. ఇలాంటి ఇండిసిషన్ మార్కెట్లో
ಕೇಳಿಸ್ಕೊಂಡ್ರಲ್ಲ ಮೇನ್ ಗ್ರೂಪ್ ಏನು ವಿಡಿಯೋ ಹಾಕಿದ್ದೀವಿ ಅಂತ. ನಿಫ್ಟಿ ಅನ್ನೋದು ಈ ಥರ ಹೋಗ್ತಾ ಇದೆ. ಇದು ನಾಳೆ ಈ ಥರ ಸೈಡ್ ವೇಸ್ಟ್ ಡೌನ್ ಟ್ರೆಂಡ್ ಇರಬೇಕು ಸರ್. ಡೈಲಿ ಚಾರ್ಟಲ್ಲಿ ಈ ಥರ ಕ್ಯಾಂಡಲ್ ಇರಬೇಕು. ಓಕೆ, ಈ ಥರ ಕ್ಯಾಂಡಲ್ ಬರುತ್ತೆ, ಅದು ಕಂಪಲ್ಸರಿ ಬರುತ್ತೆ, 100% ಇದೇ ಕ್ಯಾಂಡಲ್ ಬರುತ್ತೆ, ಸೈಡ್ ವೇಸ್ ಬರುತ್ತೆ. ಡೈಲಿ ಚಾರ್ಟಲ್ಲಿ ಈ ಥರ ಕ್ಯಾಂಡಲ್ ಬರುತ್ತೆ ಅಂತ ಬರೆದಿದ್ದೀವಿ. ಇವಾಗ ನೀವು ಬಂದು ನೋಡ್ಕೊಳ್ಳಿ, ಡೈಲಿ ಚಾರ್ಟ್ ಇಡ್ತೀನಿ. ನಿಫ್ಟಿ ಕಾಣ್ತಾ ಇದೆಯಾ? ಸೇಮ್ ಕ್ಯಾಂಡಲ್, ನಾವೇನು ಕ್ಯಾಂಡಲ್ ಬರ್ದಿದ್ದೀವಿ same candle. Okay, both are match. ಇದೇ ಬರುತ್ತೆ ಅಂತ ಫ್ರೈಡೇನೇ ಬರ್ಕೊಟ್ಟಿದ್ದೀನಿ. Nifty side ways down trend ಬರುತ್ತೆ ಅಂತ ಬರ್ಕೊಟ್ಟಿದ್ದೀನಿ. ಇವತ್ತು ನೀವು ಲಾಜಿಕ್ ಅರ್ಥ ಮಾಡ್ಕೋಬೇಕಂದ್ರೆ ನಿಫ್ಟಿ ಸೆಲ್ಲಿಂಗ್ ಸೈಡ್ ಬರ್ಕೊಟ್ಟಿದ್ದೀನಿ, ಬ್ಯಾಂಕ್ ನಿಫ್ಟಿ ಬೈ ಸೈಡ್ ಬರ್ಕೊಟ್ಟಿದ್ದೀನಿ. ಬ್ಯಾಂಕ್ ನಿಫ್ಟಿ ಬೈಯಿಂಗೇ ಹೋಗಿದೆ, ನಿಫ್ಟಿ ಸೆಲ್ಲಿಂಗೇ ಆಗಿದೆ, ಎರಡು ಡಿಫ್ರೆನ್ಸ್ ವೇಲ್ ಆಗಿದೆ. ನಿಫ್ಟಿ ಏನು ಟಾರ್ಗೆಟ್ ಕೊಟ್ಟಿದ್ದೀನಿ ಎಕ್ಸಾಕ್ಟ್ ಅದೇ ಟಾರ್ಗೆಟ್ ಟಚ್ ಮಾಡಿ ಅಲ್ಲಿಂದನೇ ಫಾಲ್ ಆಗಿದೆ. ಓಕೆ, ಇದು ಅನಾಲಿಸಿಸ್. ಓಕೆ, ಈಗ ನಾಳೆ ನಿಫ್ಟಿ ಏನು ಮಾಡಬೇಕು ಅಂದರೆ ತುಂಬ ಸಿಂಪಲ್.
ನೋಡ್ಕೊಳ್ಳಿ, ರೆಸಿಸ್ಟೆನ್ಸ್ ಅನ್ನೋದು ಹೊಸದಾಗಿದೆ. ಈಗ ಟಾರ್ಗೆಟ್ ಹತ್ರ ರೆಸಿಸ್ಟೆನ್ಸ್ ಇದೆ, ಇದು ಟಾರ್ಗೆಟ್ ತೆಗಿತೀನಿ. ಇದು ನಿಮ್ಮ ಆಲ್ ಟೈಮ್ ಹೈನೇ ರೆಸಿಸ್ಟೆನ್ಸ್. ಅಲ್ಲೇ ಯಾಕೆ ಹಾಕ್ಕೊಂಡು ರೆಸಿಸ್ಟೆನ್ಸ್ ಅಂದರೆ ಅದಕ್ಕೆ ಮೇಲೆ ಚಾರ್ಟ್ ಇಲ್ಲ, ಅದಕ್ಕೆ ಅಲ್ಲೇ ಹಾಕ್ಕೊಂಡಿದ್ದೀವಿ. ಓಕೆ, ಈಗ ನಿಫ್ಟಿ ಏನು ಮಾಡಬೇಕು ಅಂದರೆ ತುಂಬ ಸಿಂಪಲ್. ನೋಡ್ಕೊಳ್ಳಿ, ಇದ್ರ ಲೋ, ಇದ್ರ ಒಳಗಡೆ ನೀವೇನಾದರೂ ಟ್ರೇಡ್ ಮಾಡ್ತೀನಿ ಅಂದರೆ ಈ ಥರ sideways market lower time frame ಅಂದರೆ 5 ನಿಮಿಷ 3 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ನೀವು ಟ್ರೇಡ್ ಮಾಡ್ಕೋಬೋದು. ಟ್ರೆಂಡ್ ಅನ್ನೋದು ಇದ್ರ ಕೆಳಗಡೆ ಬಂದರೆ ಮಾತ್ರ ಒಂದು ಸ್ವಲ್ಪ ಡಿಪ್ ಆಗುತ್ತೆ ಇಲ್ಲಿವರೆಗೂ. ಈ ಮೂಮೆಂಟಮ್ಗೋಸ್ಕರ ಪಿ ಕಡೆ ಇರ್ಬೋದು. ಓಕೆ, ನಾನು ಇರ್ತೀನಿ ಕೂಡ, ನೀವು ಇರೋದು ಬಿಡೋದು ನಿಮ್ಮ ನಿಮ್ಮ ಇಷ್ಟ. ಇದ್ರ ಕೆಳಗಡೆ ಎಷ್ಟೇ ಲೋ ಬ್ರೇಕ್ ಆಯಿತು, ನಾನು ಪಿ ಮಾಡ್ತೀನಿ ಅಂದ್ಬಿಟ್ಬಿಟ್ಟು ನೀವು ಯಾಕೆ ಇಲ್ಲಿ ಕೊಟ್ರಿ ಅಂದರೆ, ನಾನು ಮೊನ್ನೆನೇ ಹೇಳಿದ್ದೀನಿ, ನನ್ನ ಸಬ್ಜೆಕ್ಟೇ ಡಿಫ್ರೆಂಟಾಗಿರುತ್ತೆ. ನನ್ನ ಸಬ್ಜೆಕ್ಟ್ ಎಲ್ಲರ ಥರ ಇರಲ್ಲ ನಾನು. ಯಾಕಂದರೆ 95% ಪೀಪಲ್ಸ್ ಥರ ಸಬ್ಜೆಕ್ಟ್ ಇರಲ್ಲ ನಂದು. 5% ಪೀಪಲಲ್ಲಿ ಇದರಲ್ಲಿ ಯಾರು ತುಂಬ ಬ್ರಿಲಿಯಂಟ್ ಇರ್ತಾರೋ ಆ ಥರನೇ ಇರ್ತದೆ. ಓಕೆ, ಅಂದರೆ ನಾವು ಬ್ರಿಲಿಯಂಟ್ ಅಂತ ಹೇಳ್ತಾ ಇಲ್ಲ, ಬಟ್ ನಾವು ದಡ್ಡರು ಅಲ್ಲ. ಓಕೆ, ಅದನ್ನು ಒಪ್ಕೋಬೇಕು ನಾವು. ನೋಡ್ಕೊಳ್ಳಿ, ಇದ್ರ ಕೆಳಗಡೆ ಬಂದರೆ ಮಾತ್ರ ಸೆಲ್ಲಿಂಗ್ ಸೈಡ್, ಇದ್ರ ಮೇಲೆ ಹೋಗ್ತಾ ಇದೆ ಅಂದರೆ ನಿಫ್ಟಿಯಲ್ಲಿ ಬಿಟ್ಬಿಟ್ಟು ಬ್ಯಾಂಕ್ ನಿಫ್ಟಿಯಲ್ಲಿ ಬೈ ಮಾಡ್ತೀನಿ, ನಿಫ್ಟಿಯಲ್ಲಿ ಮಾಡಲ್ಲ. ಇದ್ರ ಕೆಳಗಡೆ ಬಂದರೆ 50% ಕ್ವಾಂಟಿಟಿ ಸೆಲ್ಲಿಂಗ್ ಕಡೆ ಇರ್ತೀನಿ. Okay, again I repeat, this is all only educational purpose. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಈ ವಿಡಿಯೋಗೆ ಮತ್ತೆ ಸೇಮ್ ಕೇಳ್ಕೊಂಡು ಕೇಳ್ಕೊಂಡು ಆನೆ ಚಿಲ್ಲರೆ ಅಂಗಡಿ ಮುಂದೆ ಬನಾನ ಬಾಳೆಹಣ್ಣು ಕೇಳ್ಕೊಂಡಂಗೆ ಆಗ್ಬಿಟ್ಟಿದೆ ನನ್ನ ಕತೆ. ಈ ವಿಡಿಯೋಗೆ 100 ಲೈಕ್ ಬಂದಿಲ್ಲ ಅಂದರೆ ಆ ಟೆಲಿಗ್ರಾಮ್ ಗ್ರೂಪ್ ಇರಲ್ಲ, ಯೂಟ್ಯೂಬ್ ಚಾನಲೇ ಇರಲ್ಲ. ಓಕೆ, ನಾನು ಡಿಲೀಟ್ ಮಾಡ್ತೀನಿ. ನಿಮಗೆ ಲಾಸ್ಟ್ 10 ಡೇಸಿಂದ ಹೇಳ್ಕೊಂಡೇ ಬರ್ತಾಯಿದ್ದೀನಿ, ನೀವು ಅದನ್ನೇ ಮಾಡ್ತಾಯಿದ್ದೀರಾ. ನಾನು ಡಿಲೀಟ್ ಮಾಡ್ತೀನಿ, ಡಿಲೀಟ್ ಮಾಡಿ ಹೊಸದಾಗಿ ಕ್ರಿಯೇಟ್ ಮಾಡ್ಕೊಳ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಯಾರ್ಯಾರು ಅದರಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ, ಓಕೆ, ಯಾರ್ಯಾರು ಡೈಲಿ ಕಾಮೆಂಟ್ ಮಾಡ್ತಾಯಿದ್ದಾರೆ, ಇವ್ರ ಹೆಸರೆಲ್ಲ ಬರ್ಕೊಂಡು ಇವ್ರದ್ದೊಂದು ಗ್ರೂಪ್ ಮಾಡಿ ಅನಾಲಿಸಿಸ್ ಮಾಡಿ ಇವ್ರಿಗೆ ಕಳಿಸ್ತೀನಿ. ಬಿಟ್ಟರೆ ಉಳಿದವ್ರಿಗೆಲ್ಲ ಫ್ರೀ ಎಂಟರ್ಟೈನ್ಮೆಂಟ್ ಮಾಡಲ್ಲ ನಾನು. ಅರ್ಥ ಆಯ್ತಾ? Thank you very much. ನಾಳೆ ಸಿಗೋಣ.